Hi, welcome to nammakpsc topic of the day. This is Dheeraj, banking faculty. So today let's see some of the questions which can come from the percentage. So percentage ಅಂದ್ರೆ ಏನು, ಅದ್ರಲ್ಲಿ ಯಾವ ತರ questions ಕೇಳಿದ್ದಾರೆ ಅಂತ ನೋಡೋಣ. ಫಸ್ಟ್ ಥಿಂಗ್, ಯಾವತ್ತು percentage ಅಂದ್ರೆ ಏನು? What is this percentage? ನೋಡಿ, this we can divide it as per and cent. So per ಅಂದ್ರೆ ಏನು? ಸೊ ಪರ್ ಅಂದ್ರೆ ಒಂದಕ್ಕೆ. So we are comparing something per hour, per this thing. Cent means 100. We are comparing or converting any number in terms of 100 is what percentage. So ಯಾವುದೇ ನಂಬರ್ನ ಅಥವಾ ಯಾವುದೇ ಒಂದು ವ್ಯಾಲ್ಯೂನ ನಾನು ಪರ್ಸೆಂಟೇಜ್ ಅಲ್ಲಿ ಹೇಳ್ತಿದ್ದೀನಿ ಅಂದ್ರೆ ಅದನ್ನ ಕನ್ವರ್ಟ್ ಮಾಡ್ಬಿಟ್ಟು 100ಗೆ ಹೇಳ್ತಿದ್ದೀನಿ ಅಂತ. ಫಾರ್ ಎಕ್ಸಾಂಪಲ್, ನೀವು ಸಿಂಪಲ್ ಆಗಿ ಇದನ್ನ ಅರ್ಥ ಮಾಡ್ಕೋಬೇಕಂದ್ರೆ, ಈಗ ನಾವು ಒಂದು ಸಿನಿಮಾ ನೋಡ್ತೀವಿ, ಫಿಲಿಮ್ ಎಷ್ಟಿರುತ್ತೆ ಹೇಳಿ? 2 hours, correct? 2 hours or 3 hours ತನಕ ಇರುತ್ತೆ. ಅದು ನಮಗೆ ಟ್ರೇಲರ್ ಮಾಡಿ ಕೊಡ್ತಾರೆ, ಕರೆಕ್ಟಾ? ಏನೇನ್ ಬರುತ್ತೆ ಏನೇನು ಅನ್ನೋದು. So that trailer kind of thing ಏನಾಯ್ತು, ಒಂದು ಇಡೀ ಪಿಕ್ಚರ್ನ ಒಂದು ಟ್ರೇಲರ್, ಲಿಮಿಟೆಡ್ ಟ್ರೇಲರ್ ಬಂದ್ಬಿಟ್ಟು 1 ಅವರ್ 2 ಅವರ್ ಎಲ್ಲ ಇಡಲ್ಲ, ಅಥವಾ ಅರ್ಧ ಗಂಟೆನೂ ಇಡಲ್ಲ. ಏನ ಮ್ಯಾಕ್ಸಿಮಮ್ ಟ್ರೇಲರ್ ಕಟ್ ಮಾಡಿದ್ರೆ ಎಷ್ಟಕ್ಕೆ ಮಾಡಿರ್ತಾರೆ? 1.5 to 2 minutes ಒಳಗೆ ಕಟ್ ಮಾಡ್ತಾರೆ. ಅದಕ್ಕೆ ಕನ್ವರ್ಟ್ ಮಾಡ್ತಾರೆ 2 ಅವರ್ ಪಿಕ್ಚರ್ನ ನಾನೇನ್ ಹೇಳ್ಬೇಕು ಅನ್ನೋದು, right? That is what percentage ಅಂತ ಅರ್ಥ. So the bigger the value, we are converting in terms of 100. Okay, ಈಗ ನಾವು ಇದನ್ನ ಏನಕ್ಕೆ ಮಾಡಬೇಕು ಪರ್ಸೆಂಟೇಜು? ಅದ್ರ ಪಾಡಿಗೆ ಒಂದೊಂದು ನಂಬರ್ ಇರುತ್ತೆ, ದೊಡ್ಡ ದೊಡ್ಡ ನಂಬರ್ಸ್. ಏನಕ್ಕೆ ಮಾಡಬೇಕು 100ಗೆ? ಸೊ ಯಾಕೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗಲೇ ನೋಡಿ, ನಾವು ಬ್ಯಾಂಕ್ ಎಕ್ಸಾಮ್ ಬರಿತೀವಿ, 65% ಮಾರ್ಕ್ಸ್ ಇರುತ್ತೆ ಅನ್ಕೊಳ್ಳೋಣ ಅಗ್ರಿಗೇಟ್. ನಾನು 65 ಇದ್ರೆ ಬರೀಬೇಕು ಅಂತ. ಒಬ್ಬೊಬ್ರು 800 ಮಾರ್ಕ್ಸ್ ಬರೆದಿರ್ತಾರೆ, ಇನ್ಯಾರೋ ಇನ್ನೊಂದು ಎಕ್ಸಾಮ್ನ 600 ಬರೆದಿರ್ತಾರೆ. ಸೊ ಅವ್ರಿಗೆ ಹೋಗ್ಬಿಟ್ಟು ನೀನು 700 ತಗೊಂಡ್ರೆ 600 ಬರ್ದಿರೋರಿಗೆ ಆಗಲ್ಲ. ಸೊ there ಒಂದು ಸ್ಟ್ಯಾಂಡರ್ಡಿಗೆ ಕನ್ವರ್ಟ್ ಮಾಡಿದ್ರೆ, so that is what we talk about percentage per 100. ಒಂದು 100ಗೆ ಎಷ್ಟು? ನಾನು 1000ಗೆ 900 ಸ್ಕೋರ್ ಮಾಡಿದ್ದೀನಿ ಅಂದ್ರೆ 100ಗೆ ಎಷ್ಟು ಮಾಡಿರ್ತೀನಿ? The conversion is nothing but percentage. So ನಾವು we'll see some of the percentage questions which was asked in bank exams. So first question ನೋಡೋಣ. In an examination, 30% of the maximum marks required to pass, a student get 120 mark and failed by 20 mark. Find the maximum mark. First thing, we have to understand the question. Question ಅಲ್ಲಿ ಏನ್ ಹೇಳಿದ್ದಾರೆ? In order to pass the examination, 30% of the marks ನಾನು ತಗೊಬೇಕು, ಇಲ್ಲಾಂದ್ರೆ ನಾನು ಫೇಲ್ ಅಂತ. 29 ಬಂದ್ರು ಫೇಲ್, 29.5 ಬಂದ್ರು ಫೇಲ್, 30% ನಾನು ಮಾರ್ಕ್ ತಗೋಬೇಕು. ಸೊ ನಾವು a student get 120 mark. ಯಾರೊಬ್ಬ ಸ್ಟೂಡೆಂಟ್ 120 ಮಾರ್ಕ್ ಬಂದಿದೆ. ಸೊ ಅವ್ನ್ ಪಾಸ್ ಆದ್ನ? ಇಲ್ಲ. And failed by 90 marks. 90 marks ಇಂದ ಫೇಲ್ ಆಗಿದ್ದಾನೆ. ಸೊ ಯಾಕೆ ಅವ್ನು ಫೇಲ್ ಆಗಿದ್ದಾನೆ? Because ಅವನು ಪಾಸಿಂಗ್ ಮಾರ್ಕ್ಸ್ಗೆ ಏನ್ ತಗೊಬೇಕು ಮಾರ್ಕ್ಸ್, ಅದಕ್ಕಿಂತ 90 ಮಾರ್ಕ್ಸ್ ಕಡಿಮೆ ತಗೊಂಡಿದ್ದಾನೆ ಅಂತ. So find the maximum marks. ನೋಡಿ, ಪರ್ಸೆಂಟೇಜ್ ಅನ್ನೋ ಪಾರ್ಟ್ ಬಂದ್ರೆ ಯಾವುದೇ ಇದರಲ್ಲಾಗ್ಲಿ, so the maximum value is 100, 100% ಅಂತ. 30% ತಗೊಂಡಿದ್ದಾನೆ ಅಂದ್ರೆ ಅವನು ಎಷ್ಟು? 100ಗೆ 30 ತಗೋಬೇಕು ಪಾಸ್ ಆಗಕ್ಕೆ. 100ಗೆ 30 ತಗೋಬೇಕು ಪಾಸ್ ಆಗೋದಕ್ಕೆ as in terms of percentage. ಅವನು ಫೇಲ್ ಆದ ಯಾಕೆ? 120 ಮಾರ್ಕ್ಸ್ ಬಂದಿದ್ರು ಫೇಲ್ ಆಗಿದ್ದಾನೆ. ವೈ? Because 90 marks ಏನಿದೆ ಅವನಿಗೆ ಬಂದಿಲ್ಲ. ಅವನು 90 ಮಾರ್ಕ್ಸ್ ಕಡಿಮೆ ತಗೊಂಡಿದ್ದಾನೆ. ಆ 90 ಮಾರ್ಕ್ಸ್ ಕೂಡ ಅವನಿಗೆ ಬಂದಿದ್ದಿದ್ರೆ ಅವನು ಕರೆಕ್ಟಾಗಿ ಪಾಸ್ ಆಗ್ತಾ ಇದ್ದ. ಸೊ 120 ಪ್ಲಸ್ 90 ಬಂದಿದ್ದಿದ್ರೆ ಅವನಿಗೆ ಎಷ್ಟಿರ್ತಾ ಇತ್ತು? 210. ಆ 210 ತಗೊಂಡಿದ್ರೆ ಅವ್ನು ಪಾಸ್ ಆಗ್ಬಿಡ್ತಾ ಇದ್ದ, ಕರೆಕ್ಟಾ? 210 ಅಂದ್ರೆ ಎಷ್ಟು ಪರ್ಸೆಂಟು? 30%. 30% 210 ಅಂದ್ರೆ ನಮಗೆ ಕೇಳ್ತಾ ಇರೋದು ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು? 100 ಅಂದ್ರೆ ಎಷ್ಟು? ಇದೇನೇನಿಲ್ಲ, ಕ್ರಾಸ್ ಮಲ್ಟಿಪ್ಲೈ ಮಾಡಿ. How it is? 100 into 210 divided by 30. So 0 0 cancel, 3 1 times, 3 7 times, 7 into 100, 700. Option D is what correct answer. So ಆ 90 ಮಾರ್ಕ್ಸ್ ಬಂದ್ರೆ ಅವ್ನು ಪಾಸ್ ಆಗಿರ್ತಿದ್ದ. ಪಾಸ್ ಆಗ್ತಾನೆ ಅಂದ್ರೆ ಅವ್ನಿಗೆ 30% ಬರುತ್ತೆ. 30% ವ್ಯಾಲ್ಯೂ 270 ಅಂದ್ರೆ, ಸಾರಿ, 210 ಅಂದ್ರೆ what is 100? 100 ಯಾಕೆ? ನಮಗೆ ಟೋಟಲ್ ಮಾರ್ಕ್ಸ್ ಕೇಳ್ತಾ ಇರೋದವ್ರು ಎಷ್ಟಕ್ಕೆ ಬರೀತಾ ಇರೋದು ಅಂತ. ಸೊ ಇದರ ಅರ್ಥ ಏನು? 700 ಮಾರ್ಕ್ಸ್ಗೆ you should take 210. We'll see the next question. 100 sweets need to be distributed equally among the school students in such a way that each student gets sweet equal to 10% of total students. Then the number of sweets each student gets. So ಒಟ್ಟು ನಮ್ಮ ಹತ್ರ 1000 ಸ್ವೀಟ್ಸ್ ಇದೆ. ಅದನ್ನ ನಾನು ಎಷ್ಟು ಜನಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಸ್ಟೂಡೆಂಟ್ಸ್ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಎಷ್ಟು ಜನ ಅಂತ ಗೊತ್ತಿಲ್ಲ. In such a way that each student gets sweet equal to 10% of total students. ಅಂದ್ರೆ ಫಾರ್ ಎಕ್ಸಾಂಪಲ್ 100 ಮೆಂಬರ್ಸ್ ಇದ್ದಾರೆ ಅನ್ಕೊಳ್ಳಿ. 100 ಮೆಂಬರ್ಸ್ ಇದ್ರೆ ಅದರಲ್ಲಿ 10%, 10% of 100 is how much? 10. ಒಬ್ಬೊಬ್ರಿಗೆ 10 ಸಿಗತ್ತೆ ಅಂತ. ಸೊ ಓವರ್ ಆಲ್ ನಾನು 1000 ಸ್ವೀಟ್ಸ್ ನ ಡಿಸ್ಟ್ರಿಬ್ಯೂಟ್ ಮಾಡಬೇಕು such that each students get the sweets equal to 10% of total students. Let's say the total students are X. ಒಬ್ಬೊಬ್ಬರಿಗೆ ಎಷ್ಟು ಸಿಗ್ತಾ ಇದೆ? Each student gets 10% of total students. So 10% of X, which means 10 by 100 of X sweet ಸಿಗ್ತಾ ಇದೆ. ಸೊ ಇಷ್ಟು ಸ್ಟೂಡೆಂಟ್ಸ್ ಇದ್ದಾರೆ, ಒಬ್ಬೊಬ್ಬನಿಗೆ ಎಷ್ಟು ಸಿಗ್ತಾ ಇದೆ? 10% of the total students ಅಂದ್ರೆ 10 by 100 of X. So which is equal to ನಮ್ಮ ಹತ್ರ ಓವರ್ ಆಲ್ 1000 ಸ್ವೀಟ್ಸ್ ಇದೆ. ಸ್ಟೂಡೆಂಟ್ಸ್ ನಮ್ ಎಕ್ಸ್ ಜನ ಇದ್ದಾರೆ ಅನ್ಕೊಳ್ಳೋಣ. ಸೊ ಅವ್ರು ಒಬ್ಬೊಬ್ರಿಗೂ 10% ಆಫ್ ಸ್ವೀಟ್ ಸಿಗ್ತಾ ಇದೆ. ಸೊ ಓವರ್ ಆಲ್ ನಮ್ಮ ಹತ್ರ ಇರೋದು 1000 ಸ್ವೀಟ್ಸ್. ಈ 1000 ಸ್ವೀಟ್ಸ್ ನಾವು ಇಷ್ಟು ಜನಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಸೊ ನೀವು ಇಲ್ಲೊಂದು ಜೀರೋ ಇಲ್ಲೊಂದು zero cancel. So x into x, that becomes x square, which is equals to ಇನ್ನೊಂದು 0 ಹೋದ್ರೆ, so 1 0 0 0 2 3 4, yeah. So x ಇರೋದು, this become square root. So this is what square root of 10,000 is 100. What is x? 100. So 100 students ಇದ್ದಾರೆ ಅಂತ. ಸೊ ನಾವು get to know 100, but ಅವ್ರು ಕೇಳ್ತಾ ಇರೋದು each students gets how much, I mean sweets. 100 members ಇದ್ದಾರೆ, each student gets 10% of total number of students. ಇದರಲ್ಲಿ 10% ಅಂದ್ರೆ ಎಷ್ಟು? 10% of 100 is 10. So option A, every student gets 10 sweets. 100 students ಇದ್ದಾರೆ, so that 1000 sweets will get filled. Next, the income of a person is 10,000 and his expenditure is 6,000 and thus saves 4,000 rupees. In the next year, his income is increased by 10% and its expenditure increased by 20%. So now his savings is what percent lower than the previous savings? Okay. ಈಗ ಅವನಿಗೆ ಎಷ್ಟು ಸಂಬಳ ಬರ್ತಾ ಇದೆ? Let's divide it as salary and ಇನ್ನೊಂದೇನು expenditure and savings. Let's write this as income. Now income ಅವರಿಗೆ ಎಷ್ಟು ಬರ್ತಾ ಇರೋದು? 10,000 rupees. Expenditure ಖರ್ಚು ಮಾಡ್ತಾ ಇರೋದೆಷ್ಟು? ಎಕ್ಸ್ಪೆನ್ಸ್ 6,000 ರುಪೀಸ್ ಇದೆ, ಉಳಿಸ್ತಾ ಇರೋದು 4,000 rupees. Okay, ಇಷ್ಟು ಬರ್ತಾ ಇದೆ, ಇದು ಓಕೆ. Now what happens? ಅವ್ರ ಸ್ಯಾಲ್ರಿ ಬಂದು 10% ಇನ್ಕ್ರೀಸ್ ಆಗುತ್ತೆ. His income is increase by 10%. 10% of 1000 is 10,000 is how much? ಯಾವುದೇ ನಂಬರ್ದು 10% ಬೇಕು ಅಂದ್ರೆ ರೈಟ್ ಸೈಡ್ ಇಂದ ಒನ್ ಡಿಜಿಟ್ ಆದ್ಮೇಲೆ ಒಂದು point ED. So that becomes 1000. 10% of 10,000 is 1000. So 1000 increase ಆಯ್ತು. 1000 ಇನ್ಕ್ರೀಸ್ ಆದ್ರೆ ಎಷ್ಟಿರುತ್ತೆ ಅವ್ನ ಇನ್ಕಮ್? 11,000. ನೆಕ್ಸ್ಟ್ ಎಕ್ಸ್ಪೆಂಡಿಚರ್ ಬಂದು 6,000 ಮುಂಚೆ ಇದ್ದಿದ್ದು. ಈಗೇನಾಗಿದೆ, ಅವ್ರ ಎಕ್ಸ್ಪೆಂಡಿಚರ್ ಕೂಡ ಇನ್ಕ್ರೀಸ್ ಆಗಿದೆ. ಎಷ್ಟು? 20% ಇನ್ಕ್ರೀಸ್ ಆಗಿದೆ. ಸೊ ಫಸ್ಟ್ ಎಷ್ಟು ಬರ್ತಾ ಇತ್ತು, ಎಕ್ಸ್ಪೆಂಡ್ ಮಾಡ್ತಾ ಇದ್ರು 6,000 ಖರ್ಚು ಮಾಡ್ತಾ ಇದ್ರು. ಈಗ 12%, I mean 20% extra. So 20% of 6,000 ಹೆಂಗ್ ಫೈಂಡ್ ಔಟ್ ಮಾಡೋದು? 10% ಅಂದ್ರೆ ಇಲ್ಲಿಗೆ ಪಾಯಿಂಟ್ ಇಡ್ತೀವಿ. ಪಾಯಿಂಟ್ ಆದ್ಮೇಲೆ, I mean right side ಇಂದ ಒನ್ ನಂಬರ್ ಆದ್ಮೇಲೆ ಪಾಯಿಂಟ್, 10%. 10% 600 ಅಂದ್ರೆ 20 ಡಬಲ್ ಮಾಡಬೇಕದು. So that is 1200. So ಇವಾಗ ಎಷ್ಟು ಖರ್ಚು ಮಾಡ್ತಿದ್ದಾರೆ? 7200. ಬರ್ತಾ ಇರೋ ಸ್ಯಾಲ್ರಿ 11,000. 7200 ರುಪೀಸ್ ಅವರು ಖರ್ಚು ಮಾಡ್ತಾ ಇದ್ದಾರೆ, ಕರೆಕ್ಟ್? ಈಗ ಎಷ್ಟು ಉಳಿಸ್ತಾರೆ ಅವರು? 7,000, 11,000 minus this 7200 ಎಷ್ಟಾಯ್ತು ಅದು? So if at all you 3,800 rupees ಆಯ್ತು. ಓಕೆ, ಫಸ್ಟ್ ಎಷ್ಟು ಉಳಿಸ್ತಾ ಇದ್ರು? 4,000. ಈಗ ಎಷ್ಟು ಉಳಿಸ್ತಾ ಇದ್ದಾರೆ? 3,800. ಕ್ವಶನ್ ಏನಿರೋದು? His savings is what percent lower than the previous savings. Previous savings compare ಮಾಡಿದ್ರೆ ಈಗ ಎಷ್ಟು ಲೋವರ್ ಅಲ್ಲಿ ಇದೆ ಅಂತ. ಸೊ ನಾವು ಅದಕ್ಕೆ ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಂದ್ರೆ ಒಂದು ನ್ಯೂಮರೇಟರ್ ಒಂದು ಡಿನಾಮಿನೇಟರ್ ಇರಬೇಕು. ಡಿನಾಮಿನೇಟರ್ ಅಲ್ಲಿ ಏನಿರುತ್ತೆ?
ಯಾವಾಗಲೂ ಕಂಪೇರ್ ಮಾಡ್ತಾ ಇರೋದು. ಕಂಪೇರ್ ಯಾವ್ದಕ್ಕೆ ಮಾಡ್ತಾ ಇರೋದು ಅವರು? ಪ್ರೀವಿಯಸ್ ಸ್ಯಾಲರಿ ಕಂಪೇರ್ ಮಾಡಿದ್ರೆ ಪ್ರೀವಿಯಸ್ ಸೇವಿಂಗ್ಸ್ ಎಷ್ಟಿತ್ತು? That is 4,000. Previous salary ವರ್ಷನ್ಗೆ 4,000 ಇತ್ತು. ಸೊ ಅದನ್ನ ಕಂಪೇರ್ ಮಾಡ್ತಾ ಇದ್ದಾರೆ 4,000. How much percent lower than, ಎಷ್ಟು ಕಡಿಮೆ ಇದೆ ನೋಡಿ, ಇಲ್ಲಿ 4,000 ಇದೆ, ಇಲ್ಲಿ 3,800 ಇದೆ. ಡಿಫ್ರೆನ್ಸ್ is 200 rupees ಕಡಿಮೆ ಇದೆ, 200. ಸೊ ಪರ್ಸೆಂಟೇಜ್ ಬೇಕು ನಮಗೆ. So will do it as into 100. So 2 0 2 0 0 2 1 times 2 10 times 0 and 0. So ಎಷ್ಟು? Where it is 2 1 times 2 2 times 5. So 5% ಕಡಿಮೆ ಆಗಿದೆ. Because ನೋಡಿ 200 ಕಡಿಮೆ ಆಗಿರೋದು ಎಷ್ಟರ ಮೇಲೆ? 4,000 into what? 100. So cancel this, 2 times 2 times 2 1 times 2 20 times 0 0 2 1 times 2 5 times. Previous savings compare ಮಾಡಿದ್ರೆ 5% ಲೆಕ್ಕದಲ್ಲಿ 5% ಕಡಿಮೆ ಆಗಿದೆ, ಅಮೌಂಟ್ ಲೆಕ್ಕದಲ್ಲಿ 200 rupees has been decreased. So ನಾವು if the price of wheat is reduced by 2%, how many kilograms of wheat a person can buy with the same money which was earlier sufficient to buy 49 kg of wheat? So ಈಗ ನೋಡಿ ಪ್ರೈಸ್, ಸೊ 2% ರೆಡ್ಯೂಸ್ ಆಗಿದೆ ಅಂತ ಕೊಟ್ಟಿದ್ದಾರೆ, 2% ರೆಡ್ಯೂಸ್. ನಾವು see, if anything price reduce ಆಗ್ಬಿಟ್ಟು ನನ್ನ ಬಜೆಟ್ ಸೇಮ್ ಇದ್ರೆ ನಮ್ಗೆ ಏನ್ ಸಿಗುತ್ತೆ? ಜಾಸ್ತಿ ಕ್ವಾಂಟಿಟಿ ಸಿಗುತ್ತೆ. For example petrol 100 rupees petrol ಇದೆ ಪರ್ ಲೀಟರ್ಗೆ, ನಾನು 100 ರುಪೀಸ್ ನನ್ನ ಬಜೆಟ್, 100 ಕೊಟ್ಟರೆ ನನ್ಗೆ ಎಷ್ಟು ಸಿಗುತ್ತೆ? 1 ಲೀಟರ್ ಸಿಗುತ್ತೆ, ಕರೆಕ್ಟ್? ಸೊ ಅದೇ ತರ ಈಗ ಪೆಟ್ರೋಲ್ ಪ್ರೈಸ್ 50 ರುಪೀಸ್ ಬಂದ್ಬಿಟ್ಟಿದೆ ಡ್ರಾಪ್ ಆಗಿ. ಸೊ ಅವಾಗ ಏನಾಯ್ತು? ನನ್ನ ಬಜೆಟ್ 100, ನಾ 100 ಕೊಡ್ತೀನಿ. ಸೊ ಎಷ್ಟು ಜಾಸ್ತಿ ಬಂತು ನಂಗೆ? 1 ಲೀಟರ್ ಎಕ್ಸ್ಟ್ರಾ ಬಂತು. ಸೊ ಪ್ರೈಸ್ ಕ್ವಾಂಟಿಟಿ ಎರಡು ಇಂಟರ್ಲಿಂಕ್ಡ್ ಆಗಿರುತ್ತೆ. ಈಗ ನೋಡಿ, ಫಸ್ಟು ಪ್ರೈಸ್ ಎಷ್ಟಿದೆ? 100 ಇದೆ. ಕಡಿಮೆ ಆಯ್ತು ನಂಗೆ ಎಷ್ಟಾಗಿದೆ ಅದು? 98 ಆಗಿದೆ. ಇದು ಪ್ರೈಸ್ ಕತೆ. ಪ್ರೈಸ್ ಕಡಿಮೆ ಆಯ್ತು ಅಂದ್ರೆ ನನಗೆ ಸಿಗೋ ಕ್ವಾಂಟಿಟಿ ಇನ್ಕ್ರೀಸ್ ಆಗಿರುತ್ತೆ. ಕ್ವಾಂಟಿಟಿ ಕತೆ ಏನು? ಸೊ 98 and 100. ಯಾಕೆಂದ್ರೆ price and quantity are inversely proportional, or price is directly, I mean indirectly proportional to quantity. ಅಂದ್ರೆ ಪ್ರೈಸ್ ಕಡಿಮೆ ಆದ್ರೆ ಕ್ವಾಂಟಿಟಿ ಜಾಸ್ತಿ ಬರುತ್ತೆ, ಕ್ವಾಂಟಿಟಿ ಜಾಸ್ತಿ ಬರ್ತಾ ಇದೆ ಅಂದ್ರೆ ಪ್ರೈಸ್ ಕಡಿಮೆ ಆಗಿದೆ ಅಂತ, unless and until my budget is same. So okay, ನಮ್ಮ ಹತ್ರ ಇದು ಸಿಕ್ಕಿದೆ. ಏನಿದು? This is old and this is new. ಅವ್ರು ಹೇಳ್ತಾ ಇರೋದು ಓಲ್ಡ್ ಅಲ್ಲಿ, ಹಳೆಯದ್ರಲ್ಲಿ ನನಗೆ 49 kg ಸಿಗ್ತಾ ಇದೆ, ಇಲ್ಲಿ ಎಷ್ಟು ಸಿಗ್ತಾ ಇದೆ? 98. 98 is same as that 49. ಅವ್ರು ಕೇಳ್ತಾ ಇರೋದು ಇವಾಗ ಎಷ್ಟು ಸಿಗತ್ತೆ? 100. How much? Cross multiply ಮಾಡಿ, 49 into 100 divided by this 98. So 49 1 times and 49 2 times, 2 1 times and 2 50 times. So first 49 kg ಸಿಗ್ತಾ ಇತ್ತು, ಯಾಕೆಂದ್ರೆ ಪ್ರೈಸು ನಾರ್ಮಲ್ ಆಗಿತ್ತು. ಈಗ ಪ್ರೈಸ್ ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ will get that 1 kg extra.